ಹಾಯ್, ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ekka ಕನ್ನಡ ಸಿನಿಮಾ ಬಗ್ಗೆ ಮಾತಾಡೋಣ ಅಂತ ಬಂದಿದ್ವಿ. ಕನ್ನಡ ಇಂಡಸ್ಟ್ರಿಗೆ ಒಂದು ಗ್ರಿಪ್ ಇಲ್ಲ, ಸಿನಿಮಾಗಳಿಲ್ಲ ಅನ್ನೋ ಒಂದು ಟೈಮಲ್ಲೇ ಒಂದು ಸಿನಿಮಾ ಬಂದು ತೆರೆಗೆ ಅಪ್ಪಳಿಸಿದೆ, ಅದೇ ekka. ಎಲ್ಲದಕ್ಕೂ ರಾಜನೇ ಅಂತಿಮ, ಆದ್ರೆ ಈ ಆಟಕ್ಕೆ ಇವನೇ ಟಾಪ್, ಅವನೇ ekka. Rohit Padaki ಈಗಾಗಲೇ ರತ್ನನ್ ಪ್ರಪಂಚದಲ್ಲಿ ಭರವಸೆ ಮೂಡಿಸಿದ ನಿರ್ದೇಶಕರ ಪಟ್ಟಿಯಲ್ಲಿ ಒಬ್ರು. ಅವರದ್ದೇ ನಿರ್ದೇಶನದ ಈ ಚಿತ್ರ ಹಾಗೂ ಕಥೆಯಲ್ಲಿ ವಿಕ್ರಮ್ ಅವರು ಕೂಡ ಕೈ ಜೋಡಿಸಿದ್ದಾರೆ. ashwinipuneethrajkumar, jayyanna bhogendra, Karthik ಮತ್ತು ಯೋಗಿ ಜಿರಾಜ್ ನಿರ್ಮಾಣದಲ್ಲಿ ತೊಡಗಿದ್ದಾರೆ. ಸತ್ಯ ಹೆಗಡೆ ಅವರು ಕ್ಯಾಮೆರಾ ಹಿಡಿದ್ರೆ ಚರಣ್ ರಾಜ್ ಅವರು ಮ್ಯೂಸಿಕ್ ಮಾಡಿದ್ದಾರೆ. ದೀಪು ಎಸ್ ಕುಮಾರ್ ಸಂಕಲನದಲ್ಲಿ ಮೂಡಿರೋ ಈ ಸಿನಿಮಾ ಶುರುವಾಗೋದೆ ತನ್ನ ಸ್ನೇಹಿತರ ಜೊತೆ ತಾಯಿಯ ಮುದ್ದು ಮಗನಾಗಿ ಹಳ್ಳಿಯಲ್ಲಿ ಬದುಕುತ್ತಾ ಇರೋ ಹುಡುಗನ ಪಾತ್ರ ಮುತ್ತುದು. ಮುತ್ತು ಹಳ್ಳಿಯಿಂದ ನಗರಕ್ಕೆ ಬರುತ್ತಾನೆ. ನಗರ ಆರಾಮಾಗಿ ಬದುಕೋಕೆ ಬಿಡುತ್ತಾ? ಬಿಡಲ್ಲ. ಅಲ್ಲಿಂದಲೇ ನೋಡಿ ಸಿನಿಮಾ ಶುರುವಾಗೋದು. ಮುಂದೆ ಮುತ್ತು ಏನೆಲ್ಲ ಮಾಡ್ತಾನೆ, ಹೇಗೆಲ್ಲ ಆಗ್ತಾನೆ ಅನ್ನೋದನ್ನ ಸಿನಿಮಾ ನೋಡಿ ತಿಳ್ಕೋಬೇಕು. ನೀವು ಈ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾವುದೇ ದುಡ್ಡು ಕಟ್ಟಾಗಲ್ಲ. ಇಷ್ಟ ಆದ್ರೆ ಲೈಕ್ ಮಾಡಿ. ಟೈಟಲ್ ಕಾರ್ಡಿಂದ ಸಿನಿಮಾದಲ್ಲಿ ಒಂದು ಸೌಂಡ್ ಇದೆ, ಅದೇ ಚರಣ್ ರಾಜ್ ಅಂದ್ರೆ. ನಿಮಗೆ ಮನಸ್ಸಿಗೆ ಆರಾಮ ಅನ್ನಿಸುವಷ್ಟು, ಮನಸ್ಥಿತಿಗೆ ಕುಣಿಯುವಷ್ಟು ಒಳ್ಳೆ ಮ್ಯೂಸಿಕ್ಕು, ಅದರ ಕಿಕ್ಕೆ ಬೇರೆ. ಇನ್ನು ಮುಂದೆ ಹೋದ್ರೆ ಆಲ್ರೆಡಿ 23 ಮಿಲಿಯನ್ ದಾಟಿದ್ದ bangal bangari ಸಾಂಗು ಮನೆಯಲ್ಲಿ ಮೊಬೈಲ್ ನಲ್ಲಿ ನೋಡೋ ಮಜಕ್ಕಿಂತ ಥಿಯೇಟರ್ ಅಲ್ಲಿ ಕೊಡೋ ಮಜಾನೇ ಬೇರೆ. ಆ ಲೆವೆಲ್ಗೆ ಮೈಂಡ್ ಸೆಟ್ ಆಗುತ್ತೆ. ನಾನು ಈ ಸಿನಿಮಾ ನೋಡ್ಲೇಬೇಕು ಅಂತ ನೋಡಿದ್ದು, ಯಾಕಂದ್ರೆ ಕನ್ನಡಕ್ಕೆ ಏನೋ ಒಂದು ಕೊರತೆ ಇದೆ, ಅದು ಈ ಸಿನಿಮಾ ನೀಗಿಸುತ್ತೆ ಅಂತ. ಸಿನಿಮಾದ ಫಸ್ಟ್ ಹಾಫ್ ನಲ್ಲಿ ರಸ್ಪುರಿ ಅಂತ ಟೇಸ್ಟ್ ಸಿನಿಮಾದಲ್ಲಿದೆ. ತಾಯಿಯಾಗಿ ಶ್ರುತಿಯವರ ಪಾತ್ರ ಹಾಗೂ ಬಂಗಾರಿ ಗಲಾಟೆ ಗಟ್ಟಿಗಿತ್ತಿ ಪಾತ್ರ ಮಾಡಿರತಕ್ಕಂತ ಸಂಜನಾ ಹಾಗೂ ಪುಟ್ಟ ಹುಡುಗಿಯ ಪಾತ್ರವೂ ಕೂಡ, ಅಲ್ಲಿನ ಸನ್ನಿವೇಶಗಳು, ಆ ಮುದ್ದು ಸಂಭಾಷಣೆ ಎಲ್ಲವೂ ನೇಚರ್ಗೆ ನ್ಯಾಚುರಲ್ ಆಗಿ ಕಾಣಿಸುತ್ತೆ. ಒಂದೊಂದು ಕ್ಲಿಪ್ ಕೂಡ ಎಮೋಷನ್ ಕ್ರಿಯೇಟ್ ಮಾಡುತ್ತೆ. ಸ್ಕ್ರೀನ್ ಪ್ಲೇ ಬಗ್ಗೆ ಮಾತಾಡೋ ಹಾಗಿಲ್ಲ, ಅಚ್ಚುಕಟ್ಟಾಗಿ ಕಟ್ಟಿದ ಮಣಿಸರದಂತೆ ಇದೆ. ಫಸ್ಟ್ ಹಾಫ್ ಮಜವಾಗಿ ಮುಗಿದೇ ಹೋಗುತ್ತೆ. ನಾನು ಹೇಳಿದ್ರೆ ಚೆನ್ನಾಗಿರಲ್ಲ, ನೀವು ಅದನ್ನ ಪ್ರತಿಯೊಂದು ಪಂಚ್ ಮೇಲೆ ಪಂಚ್ ಡೈಲಾಗ್ಗಳು ಥಿಯೇಟರ್ ನಲ್ಲಿ ನೋಡಿ ಕೇಳಿಸ್ಕೋಬೇಕು, ಅವಾಗ್ಲೇ ಮಜಾ. ಸಿನಿಮಾ ಮುಗಿದ್ಮೇಲೆ ನಿಮ್ಗೆ ಒಂದಿಷ್ಟು ವಿಷಯಗಳು ತಲೆಯಿಂದ ಕಣ್ಣಿಂದ ಕೆಲವು ಹೋಗಲ್ಲ, ಅದ್ಯಾವುದು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮಗೂ ಕೂಡ ಆ ಸಿನಿಮಾದಲ್ಲಿ ಅನುಭವ ಆಗಿರುತ್ತೆ. ಹಿಂದೆ ಬೆಂಕಿ ಸಿನಿಮಾದಲ್ಲಿ ನಟಿಸಿದ ಸಂಪದ ಕೂಡ ಈ ಚಿತ್ರದಲ್ಲಿ ಅವರಿಗೆ ಕೊಟ್ಟಿರತಕ್ಕಂತ ಪಾತ್ರವನ್ನ ಅಚ್ಚುಕಟ್ಟಾಗಿ ನೀಟಾಗಿ ಅಭಿನಯಿಸಿದ್ದಾರೆ. Yuva ಅವರ ನಟನೆಯಲ್ಲಿಯೂ ಅಷ್ಟೇ, ಯಾವುದು ಬೇಕಂತ ನಟಿಸಿದ್ದಾರೆ ಅಂತ ಅನ್ನಿಸಲ್ಲ, ಪಕ್ಕಾ ನ್ಯಾಚುರಲ್ ಆಗಿ ಕಾಣ. ಎಲ್ಲ ಪಾತ್ರಗಳಲ್ಲಿಯೂ ಕೂಡ ಅದ್ಭುತ ವಿಶೇಷತೆ. ಪೊಲೀಸ್ ಪಾತ್ರ ಮಾಡಿರುವ ಡೆಡ್ಲಿ ಸ್ಟಾರ್, ಇಲ್ಲಿ ಸ್ಟಾರ್ ಹಾಕಿಕೊಂಡಿರುವ ಖಡಕ್ ಪೊಲೀಸ್ ಆಫೀಸರ್ ಕೂಡ ತುಂಬಾ ಚೆನ್ನಾಗಿ ನಟನೆಗೆ ಜೀವ ತುಂಬಿದ್ದಾರೆ. ಮೂರನೇ ಸಿನಿಮಾದಲ್ಲಿ ತನ್ನೆಲ್ಲ ಶ್ರಮ ಹಾಕಿ ಒಂದೊಳ್ಳೆ ಸಿನಿಮಾವನ್ನ ಕನ್ನಡಕ್ಕೆ ನೀಡಿದ್ದಾರೆ. ಫ್ಯಾಮಿಲಿ ಹೀರೋ ಆಗಿ ಅದಕ್ಕೆ ಪಕ್ಕಾ ಸೂಟ್ ಆಗುತ್ತಾರೆ yuva. ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದು ಸಿನಿಮಾ ನೋಡಲು ಯಾವುದೇ ಮುಜುಗರ ಅಸಹ್ಯವಿಲ್ಲ.
ಕನ್ನಡಕ್ಕೆ ಒಂದಿಷ್ಟು ಕತೆಗಳು ಬೇಕು, ಅದರಲ್ಲಿ ಇದೊಂದು ಸಾಲಲ್ಲ. ಸಾಲು ಸಾಲು ಚಿತ್ರಗಳು ಬರಲಿ, ಅವೆಲ್ಲವೂ ಯಶಸ್ವಿಯಾಗಲಿ. ಕನ್ನಡ ಚಿತ್ರಗಳನ್ನ ಚಿತ್ರಮಂದಿರದಲ್ಲಿ ನೋಡಿ ಹರಸಿ ಹಾರೈಸಿ ಅಂತ ನನ್ನ ಮಾತನ್ನ ಮುಗಿಸ್ತೀನಿ. ಮುಂದಿನ ಇನ್ನೊಂದು ಚಿತ್ರದ ಬಗ್ಗೆ ಸದ್ಯದಲ್ಲಿ ಹೇಳ್ತೀನಿ. ನಮಸ್ಕಾರ.